ಸೀತಾ, ಲೇ ಸೀತಾ, ಏನು ಮಾಡ್ತಿರುವ ಒಳಗೆ? ಹೊರಗೆ ಬಾರೆ.
ಯಾಕ್ರಿ ಕರೆದ್ರಿ?
ಅದೇ ಕಣೆ,
ಅದೇ ಲಕ್ಷ್ಮಣ್ ವಿಷಯ ಏನೋ ಹೇಳ್ತಾ ಇದ್ರಿ.
ಏನಿಲ್ಲ ಸೀತಾ, ಲಕ್ಷ್ಮಣ ಆಶಾಳ ಬಲಾತ್ಕಾರ ಮಾಡಿದ್ದು ನಿಜ ಇರಬಹುದೇನು?
ಏನಪ್ಪ ನನಗೊಂದು ತಿಳಿಯದಾಗ್ಬಿಟ್ಟಿದೆ ಅಂದ್ರೆ.
ಹೌದು ಸೀತಾ, ಇದರಲ್ಲಿ ಯಾರ್ದೋ ಕೈವಾಡ ಇದ್ದಂತೆ ಕಾಣುತ್ತೆ. ಆ ರಾವಣ ಆ ದೇಸಾಯಿಯವರ ಆಸ್ತಿಯ ಸಲುವಾಗಿ ಈ ರೀತಿ ಪ್ಲ್ಯಾನ್ ಮಾಡಿದ್ದಾನೆ ನೋಡು. ಯಾವುದಕ್ಕೂ ಸೀತಾ, ನಿನಗೇನಾಗಿದೆ? ನಿನ್ನ ಮುಖದಲ್ಲಿ ನಗುವೇ ಇಲ್ಲಲ್ವಾ? ಏನಾಯಿತು ಸೀತಾ?
ಅಯ್ಯೋ ದೇವ್ರೆ, ಆ ರಾವಣ ಬಲಾತ್ಕಾರಕ್ಕೆ ಪ್ರಯತ್ನ ಪಟ್ಟಿದ್ದ ವಿಷಯನ ತಿಳಿಸ್ಲಾ ಇವ್ರ ಮುಂದೆ? ಬೇಡ, ಸುಮ್ಮನೆ ಅನಾಹುತ ಆಗುತ್ತೆ.
ಸೀತಾ, ಯಾಕೆ ಸೀತಾ ಮೌನವಾಗಿ ಬಿಟ್ಟೆ?
ಏನಿಲ್ಲ ರೀ, ನಾಳೆ ಕೋರ್ಟ್ನಲ್ಲಿ ಲಕ್ಷ್ಮಣನ ಪರವಾಗಿ ತೀರ್ಪು ಹೇಗಿದೆಯೇನೋ ನಾಳೆ ನೋಡೋಣ ಏನಾಗುತ್ತೋ ಅಂತ.
ಹೌದು ಸೀತಾ, ನಾಳೆ ಕೋರ್ಟಿದೆ, ನ್ಯಾಯದೇವತೆ ಇದ್ದಾಳೆ ಸೀತಾ, ನ್ಯಾಯದೇವತೆ ಇದ್ದಾಳೆ, ನೋಡೋಣ.
ನೋಡಿ ಅಂದ್ರೆ, ಸಂಸಾರ ಅಂದ್ರೆ ಅದೊಂದು ಸಾಗರ ಇದ್ದ ಹಾಗೆ. <laughs> ಬಂದದ್ದು ಬರಲಿ, ಆ ಭಗವಂತನ ದಯವೊಂದಿರ್ಲಿ ಅಂತ ಸುಮ್ಮನೆ ಸಾಕ್ತಾ ಇರ್ಬೇಕು. ಆದ್ರೆ ಒಂದು ಮಾತು, ಭಗವಂತನ ನಂಬಿದ್ರೆ ಸುಖ ಸಿಕ್ಕೇ ಸಿಗುತ್ತೆ ರೀ.
ಹೌದು ಸೀತಾ, ಇಲ್ಲದ್ದನ್ನು ತಲೆಯಲ್ಲಿ ಹಾಕಿಕೊಂಡು ಚಿಂತೆ ಮಾಡೋದು ಒಳ್ಳೆಯದಲ್ಲ, ಭಗವಂತನಿದ್ದಾನೆ. ಸೀತಾ, ಏಕೋ ಏನೋ ನನ್ನ ಮನಸ್ಸಿಗೆ ಎಂದು ಸಮಾಧಾನ ಆಗ್ತಾ ಇಲ್ಲ. ಈ ನಿನ್ನ ಗಂಡನಿಗೆ ಸಮಾಧಾನ ಆಗುವಂತೆ ಒಂದು ಹಾಡನ್ನಾಡಬಾರ್ದೆ?
ರೀ, ನಿಮ್ಮ ಮನಸ್ಸಿಗೆ ಅದು ಹೇಗೆ ಸಮಾಧಾನ ಮಾಡ್ಬೇಕು ಅಂತ ನನಗ್ ಗೊತ್ತಿಲ್ವೇ?
ಹ್ಮ್.
ಆಯ್ತು ರೀ, ನಿಮ್ಮ ಆಸೆಯಂತೆ ಆಗ್ಲಿ.
ಪ್ರೇಮ ಪ್ರೇಮಾ ಪ್ರೇಮಾPREMA ಅನುರಾಗ ಗೀತೆ ಸಂಗಮ, ಅನುರಾಗ ಗೀತೆ ಸಂಗಮ.
ಇನಿಯ ಇನಿಯ ಹೊಸರಾಗ ಮಿಲನ ಶುಭ ಸಮಯ, ಹೊಸರಾಗ ಮಿಲನ ಶುಭ ಸಮಯ.
ಪ್ರೇಮ ಪ್ರೇಮ ಪ್ರೇಮ.
ಜೊತೆಯಾದೆ ಬಾಳಿಗೆ, ಜೊತೆಯಾದೆ ಹಾಡಿಗೆ, ಮಂಜುಳ ಗಾನಕ್ಕೆ ನೀ ತಂದೆ ಕಾಣಿಕೆ. ಜೊತೆಯಾದೆ ಬಾಳಿಗೆ, ಜೊತೆಯಾದೆ ಹಾಡಿಗೆ, ಮಂಜುಳ ಗಾನಕ್ಕೆ ನೀ ತಂದೆ ಕಾಣಿಕೆ.
ಅನುರಾಗ ಶುಭಯೋಗ, ಅನುರಾಗ ಶುಭಯೋಗ, ಕ್ಷಣ ಕ್ಷಣಕ್ಕೂ ನಿನ್ನ ಧ್ಯಾನ ಮಾಯಿನಿಯ ಇನಿಯ ಇನಿಯ.
ಪ್ರೇಮಾ ಪ್ರೇಮಾPREMA ಅನುರಾಗ ಗೀತೆ ಸಂಗಮ, ಅನುರಾಗ ಗೀತೆ ಸಂಗಮ.
ಸಿರಿ ತುಂಬಿದ ಮನದ ಐಸಿರಿಯು ನೀನು, ಮಧು ಏರುವ ದುಂಬಿ ನೀನಲ್ಲವೇನು?
ಆಹಾ ಆಹಾ ಲಾ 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 ಲಾ.
ಸಿರಿ ತುಂಬಿದ ಮನದ ಐಸಿರಿಯು ನೀನು, ಮಧು ಏರುವ ದುಂಬಿ ನೀನಲ್ಲವೇನು?
ಬಾಸುಮತೀನಿ ನನ್ನೊಡತೀನಿ, ಬಾಸುಮತೀನಿ ನನ್ನೊಡತೀನಿ, ನೀ ಬಂದು ನನ್ನ ಬಾಳ ಯಾಮಿನಿ ಯಾಮಿನಿ ಯಾಮಿನಿ.
ಇನಿಯ ಇನಿಯ ಹೊಸ ರಾಗ ಮಿಲನ ಶುಭ ಸಮಯ, ರಾಗ ಮಿಲನ ಶುಭ ಸಮಯ.